ವೀಕೆಂಡ್ ಬಂದ್ರೆ ಸಾಕು ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಯಾವ ರೀತಿ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ, ತಮ್ಮ ನೆಚ್ಚಿನ ಸ್ಪರ್ಧಿಗಳನ್ನ ಯಾವ ರೀತಿ ಹೊಗಳ್ತಾರೆ ಅನ್ನೋದನ್ನ ನೋಡೋದಕ್ಕೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಅದರಲ್ಲೂ ಕೂಡ ಕಿಚ್ಚನ ಪಂಚಾಯಿತಿ ಅಂದ್ರೆ ಬಹುತೇಕ ವೀಕ್ಷಕರಿಗೆ ಅಚ್ಚುಮೆಚ್ಚು. ಆ ಒಂದು ಎಪಿಸೋಡ್ನಲ್ಲಿ ಈ ವಾರ ಏನೇನಾಗಿತ್ತು ಆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಎಲ್ಲಾ ಸ್ಪರ್ಧಿಗಳಿಗೆ ಚೆನ್ನಾಗಾಗಿದ್ರೆ ಹೊಗಳ್ತಾರೆ, ಹಾಗೇನೆ ಕೆಟ್ಟದಾಗಿದ್ರೆ ಒಂದಷ್ಟು ಬುದ್ಧಿ ಮಾತನ್ನ ಹೇಳ್ತಾರೆ, ಕ್ಲಾಸ್ ಅನ್ನ ಕೂಡ ತೆಗೆದುಕೊಳ್ತಾರೆ. ಅದರಂತೆ ಶನಿವಾರ ತ್ರಿವಿಕ್ರಮ್ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡ್ರು, ಗೌತಮಿ ಅವರಿಗೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನ ಕೊಟ್ಟರು. ಬಿಗ್ ಬಾಸ್ ಸ್ಪರ್ಧಿಗಳು ಇದನ್ನ ನಿರೀಕ್ಷೆ ಮಾಡಿದ್ರು, ಗೌತಮಿ ಅವರಿಗೆ ಇನ್ನೂ ಕೂಡ ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕಾಗಿತ್ತು ಅನ್ನೋ ಮಾತುಗಳು ಆರಂಭದಿಂದ ಕೂಡ ಕೇಳಿ ಬರ್ತಾ ಇತ್ತು. ವಿಚಾರ ಅದಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಟಾರ್ಗೆಟ್ ಆಗಿರುವಂತಹ ಸ್ಪರ್ಧಿ ಅಂತ ಗುರುತಿಸ್ಕೊಂಡವರು chaitra kundapura. ಅವರ ಹಿಂದೆ ಏನೆಲ್ಲ ಆರೋಪಗಳಿದ್ರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವರು ಅತ್ಯದ್ಭುತವಾಗಿ ಕಳೆದ ಕೆಲವು ವಾರಗಳಿಂದ ಆಟ ಆಡ್ತಿದ್ದಾರೆ ಅನ್ನೋದು ಅಪ್ಪಟ ಸತ್ಯ. ಅವರಲ್ಲಿರುವಂತಹ ಅನೇಕ ಪ್ರತಿಭೆಗಳು ಬಿಗ್ ಬಾಸ್ ಮನೆಯಲ್ಲಿ ಅನಾವರಣ ಆಗ್ತಾ ಇದೆ. news ಆಂಕರ್ ಟಾಸ್ಕ್ ಇರಬಹುದು ಅಥವಾ ಅವರು ಉತ್ತರೆಯ ಪಾತ್ರವನ್ನ ನಿಭಾಯಿಸಿದಂತಹ ಪರಿ ಇರಬಹುದು, ಹಾಗೆ ಉಸ್ತುವಾರಿ ಇರಬಹುದು, ಇದೆಲ್ಲವೂ ಕೂಡ ವೀಕ್ಷಕರಿಗೆ ಮೆಚ್ಚುಗೆಗೆ ಪಾತ್ರವಾಗಿದೆ. ಆರಂಭದಲ್ಲಿ chaitra kundapura ಅವರು ಅಂದ್ರೆ ಅಷ್ಟಕ್ಕಷ್ಟೇ ಅಂತ ಇದ್ದ ವೀಕ್ಷಕರು ಇದೀಗ ಅವರ ಆಟದ ಪರಿಗೆ ಫಿದಾಗ್ ಹೋಗಿದ್ದಾರೆ, ಅವರನ್ನ ಪ್ರಶಂಸೆ ಮಾಡ್ತಿದ್ದಾರೆ, ಅಷ್ಟು ಅದ್ಭುತವಾಗಿ ಬಿಗ್ ಬಾಸ್ ಮನೆಯೊಳಗೆ ಆಟ ಆಡ್ತಿದ್ದಾರೆ ಅಂತ. ಇನ್ನು ಒಂದೆರಡು ವಾರಗಳ ಕಾಲ ಕಿಚ್ಚ ಸುದೀಪ್ ಅವರು ನಿರಂತರವಾಗಿ ಎರಡು ವಾರ ಕಂಟಿನ್ಯೂಸ್ ಆಗಿ chaitra kundapura ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡ್ರು. ಆ ಸಂದರ್ಭದಲ್ಲಿ ಯಾಕೋ ಚೈತ್ರ ಅವರನ್ನ ಕಿಚ್ಚ ಸುದೀಪ್ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಅಲ್ಲದೆ ಪ್ರತಿ ಬಾರಿ ಕೂಡ ಚೈತ್ರ ಅವರು ಏನಾದ್ರೂ ಮಾತಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಕಿಚ್ಚ ಅವರನ್ನ ತಡೆಯುವಂತಹ ಪ್ರಯತ್ನ ಮಾಡ್ತಾ ಇದ್ರು, ಜಾಸ್ತಿ ಮಾತಾಡೋದಕ್ಕೆ ಅವಕಾಶ ಕೊಡ್ತಾ ಇರ್ಲಿಲ್ಲ. ಆದ್ರೆ ಈ ಶನಿವಾರದ ಈ ಒಂದು ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಮೊದಲ ಬಾರಿಗೆ chaitra kundapura ಅವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು, ಅವರ ಉಸ್ತುವಾರಿ ಬಗ್ಗೆ ಒಳ್ಳೆಯ ಮಾತುಗಳನ್ನ ಆಡಿದ್ರು. ಹಾಗೇನೆ ನೀವು ಮಾತಾಡೋದು ಸರಿಯಾಗಿ ಮಾತಾಡ್ತೀರಾ, ಆದ್ರೆ ಕಿರ್ಚಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಿ ಅನ್ನೋ ಸಲಹೆಯನ್ನ ಕೊಡ್ತಾರೆ. ಉಳಿದಂತೆ ಸಂಡೆಯ ಎಪಿಸೋಡ್ನಲ್ಲೂ ಕೂಡ ಚೈತ್ರ ಅವರಿಗೆ ಒಂದಷ್ಟು ಹಾಸ್ಯವನ್ನ ಮಾಡಿದ್ದು ಹೊರತುಪಡಿಸಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ಕ್ಲಾಸನ್ನ ತೆಗೆದುಕೊಳ್ಳಿಲ್ಲ. ಹಾಗಾಗಿ chaitra kundapura ಅವರ ಆಟದ ಬಗ್ಗೆ ಇದೀಗ ಕಿಚ್ಚ ಸುದೀಪ್ ಅವರು ಕೂಡ ಖುಷಿಯಾಗಿದ್ದಾರೆ ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕ್ತಿದ್ದಾರೆ. ಇನ್ನು ನಿನ್ನೆಯ ಎಪಿಸೋಡ್ನಲ್ಲಿ ಒಂದು ಟ್ವಿಸ್ಟ್ಗೆ ಕಾರಣ ಆಗ್ತಾರೆ chaitra kundapura ಅವರು. ಅವರನ್ನ ಕನ್ಫೆಷನ್ ರೂಮ್ನಲ್ಲಿ ಇರಿಸಿ ಸ್ಪರ್ಧಿಗಳು ಅವರ ಬಗ್ಗೆ ಏನೇನ್ ಮಾತಾಡ್ತಾರೆ ಅನ್ನೋದನ್ನ ತಿಳಿದುಕೊಳ್ಳುವಂತಹ ಅವಕಾಶವನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ತನ್ನ ಅನುಪಸ್ಥಿತಿಯಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಸ್ಪರ್ಧಿಗಳು ಯಾವ ರೀತಿ ನನ್ನ ಬಗ್ಗೆ ಮಾತಾಡ್ತಾರೆ ಅನ್ನೋ ವಿಚಾರ ಚೈತ್ರ ಅವರಿಗೆ ಗೊತ್ತಾಗುತ್ತೆ. ಚೈತ್ರ ಅವರು ಆಗಾಗ ಹೇಳ್ತಾನೆ ಇರ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಮುಖವಾಡಗಳನ್ನು ನಾನು ಕಳಚ್ತೀನಿ, ಅದನ್ನು ಕಳಚಿನೇ ನಾನು ಹೋಗೋದು ಅಂತ. ಹಾಗಾಗಿ ಅವರಿಗೆ ಒಂದಷ್ಟು ಕ್ಲಾರಿಟಿ ನಿನ್ನೆ ಸಿಕ್ಕಿರತ್ತೆ ಅನ್ನೋದು ಬಿಗ್ ಬಾಸ್ ವೀಕ್ಷಕರ ಒಂದು ಲೆಕ್ಕಾಚಾರ. ಇವತ್ತು ಆ ಎಪಿಸೋಡ್ ಮುಂದುವರಿಕೆ ಆದ ಬಳಿಕ ಗೊತ್ತಾಗತ್ತೆ ಏನ್ ನಡೆಯುತ್ತೆ ಅಲ್ಲಿ ಅಂತ. ಇವತ್ತು ಸೀಸನ್ ಟೆನ್ನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೊಳಗೆ ಎಂಟ್ರಿ ಕೊಡುವಂತಹ ಪ್ರೋಮೋವನ್ನ ನೀವೆಲ್ಲ ನೋಡಿರ್ತೀರಾ. ಇವತ್ತು ಒಂದಷ್ಟು ಸರ್ಪ್ರೈಸ್ಗಳು ಕಾದಿದೆ ಅನ್ನೋದಂತೂ ಪಕ್ಕ. ಏನಾಗತ್ತೆ ಅನ್ನೋದನ್ನ ನೋಡೋದಕ್ಕೆ ಬಿಗ್ ಬಾಸ್ ಪ್ರಿಯರು ಕಾಯ್ತಾ ಕೂತಿದ್ದಾರೆ. ಆದ್ರೆ ಚೈತ್ರ ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದು ಸ್ಪರ್ಧಿಗಳಿಗೆ ಒಂಥರ ಸರ್ಪ್ರೈಸಿಂಗ್ ಆಗಿದ್ರೆ ಬಿಗ್ ಬಾಸ್ ವೀಕ್ಷಕರಿಗೆ ತುಂಬಾನೇ ಖುಷಿ ಆಗಿದೆ. ಯಾಕಂದ್ರೆ ಚೈತ್ರ ಅವರನ್ನ ಯಾವತ್ತೂ ಕೂಡ ಕಿಚ್ಚ ಸುದೀಪ್ ಅವರು ಎಷ್ಟು ಚೆನ್ನಾಗಿ ಆಡಿದ್ರು ಕೂಡ ಹೊಗಳೇ ಇಲ್ಲ. ಯಾಕೋ ಒಂಥರ ಚೈತ್ರ ವಿಚಾರದಲ್ಲಿ ಪಾರ್ಶಿಯಾಲಿಟಿ ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಮೊನ್ನೆ ಕಿಚ್ಚ ಸುದೀಪ್ ಅವರು ಚೈತ್ರ ಅವರನ್ನ ಹೊಗಳಿದ್ದಕ್ಕೆ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಹಾಗೇನೆ ಚೈತ್ರ ಫಿನಾಲೆಗೆ ಬರಬೇಕು ಅಂತ ಸಾಕಷ್ಟು ಮಂದಿ ಹಾರೈಸ್ತಾ ಇದ್ದಾರೆ. ನಿಜವಾದಂತಹ ಟ್ಯಾಲೆಂಟ್ ಇರುವಂತಹ ಸ್ಪರ್ಧಿ chaitra kundapura ಅವರು. ಯಾವುದೇ ರೀತಿಯಲ್ಲೂ ಕೂಡ ಅವರು ಫೇಕ್ ಆಗಿ ಆಟವನ್ನ ಆಡ್ತಾ ಇಲ್ಲ. ಏನಿದೆಯೋ ಅದನ್ನ ನೇರವಾಗಿ ಹೇಳ್ತಾರೆ. ಉಸ್ತುವಾರಿ ವಿಚಾರಕ್ಕೆ ಬಂದಾಗ್ಲೂ ಕೂಡ ಅದನ್ನ ಅದ್ಭುತವಾಗಿ ನಿಭಾಯಿಸ್ತಾರೆ. ಆದ್ರೆ ಅರ್ಚಾಡೋದು, ಕೂಗಾಡೋದನ್ನ ಹೊರತುಪಡಿಸಿದ್ರೆ ಅವರು ಅದ್ಭುತ ಆಟಗಾರ್ತಿ. ಅದನ್ನ ಸ್ವಲ್ಪ ಕಮ್ಮಿ ಮಾಡಿದ್ರೆ ಅವರು ಇನ್ನೂ ಎತ್ತರಕ್ಕೆ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಈಗಾಗಲೇ ಮೊನ್ನೆ ಹನ್ನೆರಡು ಅಂಕೆಗಳನ್ನ ಕೊಟ್ಟು ಟಿ ಆರ್ ಪಿ ಕೊಡುವಂತಹ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಆ ಸಂದರ್ಭದಲ್ಲೂ ಕೂಡ ಫೈನಲ್ ಆಗಿರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ಒಂದಷ್ಟು ಜನ ಚೈತ್ರ ಅವರಿಗೂ ಕೂಡ ಒಂದಷ್ಟು ನಂಬರ್ಗಳನ್ನ ಕೊಡ್ತಾರೆ. ಈ ಎಲ್ಲ ಲೆಕ್ಕಾಚಾರಗಳನ್ನ ನೋಡಿದ್ರೆ ಟಾಪ್ ಫೈವ್ ನಲ್ಲಿ ಬರುವಂತಹ ಸ್ಪರ್ಧಿ chaitra kundapura ಅನ್ನೋ ಜಡ್ಜ್ಮೆಂಟ್ ನಲ್ಲಿದ್ದಾರೆ ವೀಕ್ಷಕರು. ಹಾಗಾಗಿ ಸದ್ಯಕ್ಕೆ ಚೈತ್ರ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಒಂದಷ್ಟು ಕೂಗಾಡೋದನ್ನ ಹೊರತುಪಡಿಸಿದ್ರೆ ಅವರು ಚೆನ್ನಾಗಿ ಆಟವನ್ನ ಆಡ್ತಿದ್ದಾರೆ. ಇದನ್ನೇ ಕಂಟಿನ್ಯೂ ಮಾಡ್ಲಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಚೈತ್ರ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಟ ಆಡ್ತಾರೆ, ಕನ್ಫೆಷನ್ ರೂಮ್ ನಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ತಿಳ್ಕೊಂಡಿರುವ ಕಾರಣ ಉಳಿದಂತಹ ಸ್ಪರ್ಧಿಗಳಿಗೆ ಯಾವ ರೀತಿ ಟಕ್ಕರನ್ನ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.